ನಮಗೆ ಅರೆಸ್ಟ್ ಮಾಡಿದ್ರೆ ಬಿ ನಾವು ಎಲ್ಲಿ ಹೋದ್ರೆ ಬಿ ನಾವು ವಾಪಸ್ ಬರಲ್ಲ, ಅಲ್ಲೇ ಕೂಡ್ತೇವು. ಅವ್ರು ಯಾವ ಠಾಣದಾಗ ಹಾಕ್ತಾರ, ಟೆಂಟ್ ಇಲ್ಲೇ ಇರ್ತದ, ನಮ್ಮ ಸ್ಥಳ ಅದೇ ಖಾಯಂ ಆಯ್ತದ. ನಮ್ಮ ನ್ಯಾಯ ಸಿಗತ್ತನ ಆ ಠಾಣದಾಗಿ ನಾವು ಹೊರಗೆ ಬರಲ್ಲ. ಇವ್ರು ಎಲ್ಲಿಗೆ ಬಿ ಒಯ್ಲಿ ನಾವು ಹೊಯ್ತೇವು. ನಾವು ಈಸೆ ಮಂದಿ ಇಲ್ಲ, ಇಪ್ಪತ್ತೆಂಟು ಹಳ್ಳಿ ಜನರು ಇದ್ದೇವು. ಇವತ್ತು ಎಲ್ಲ ತಲೆ ಏನಕ್ಕೆಂದ್ರೆ ಇದೇ ನಮ್ಮ ಕೇಂದ್ರ ಆಗ್ಲತ್ತದ. ಯಾರಿಗಾರ ಅದಕ್ಕೆ ಏನಾರ ಆಯ್ತು ಅಂದ್ರ ಇದಕ್ಕೆ ಸರ್ಕಾರ ಹೊಣೆಗಾರು, ಇದಕ್ಕೆ ಸರ್ಕಾರ ಹೊಣೆಗಾರು ಅಂತೇಳಿ ಈ ಮಾಧ್ಯಮದ ಮುಖಾಂತರ ಕೈ ಮುಗಿದು ನಾವು ಕೇಳ್ಕೊತೇವು. ನಮ್ಮ ಮೇಲೆ ಆಗಿದಂತ ಅನ್ಯಾಯ ನಮ್ಮ ಭಾರತ ದೇಶದಲ್ಲಿ ಯಾರಿಗೂ ಆಗಬೇಡ್ದು.
ಬರ್ರಿ, ನೀವು ನಿಂತ್ರ
ಕೇವಲ ಎರಡ್ ಸಾವಿರ ಮೂರ್ ಸಾವಿರ ಕೊಟ್ಟು ಕೈ ತೊಳ್ಕೊಂಡಾರ, ನಮಗೆ ಅನ್ಯಾಯ ಆಗ್ಯದ.
ಬರ್ರಿ ಅಧ್ಯಕ್ಷರೇ, ನೀವು
ನಾವು ನ್ಯಾಯತ್ವವಾದ ಬೆಲೆ ಕೇಳತ್ತೇವು, ದಾನ ಕೇಳತ್ತಿಲ್ಲ.
ಅಧ್ಯಕ್ಷರು ಕರ್ಕೊಂಬರ್ರಿ. ಅವ್ರ ಮತ್ತೆ ಒಳಗ್ ಕುಂತಾರ ಅವ್ರು.
ನಮ್ಮ ಹೊಲ ಮನೆ ಕೊಟ್ಟು ನಮಗ್ ಪರಿಹಾರ ಕೊಡ್ರಿ ಅಂತ ಕೇಳತ್ತೇವು ನಾವು. ನಾವು ದಾನ ಬೇಡತ್ತಿಲ್ಲ, ನಾವು ದಾನ ಮಾಡುವಂತ ರೈತರ ಮಕ್ಕಳು, ದೇಶಕ್ಕೆ ಅನ್ನ ಕೊಡೋರು.
ಏ ಯಾವ್ಜಿ ಮುತ್ತೆ ಅವ್ ಜಲ್ದಿ ಅವ್ ಸಾಕ್.
ಇವತ್ತು ಯಾರೇ I P S ಇರ್ಲಿ, I B ಇರ್ಲಿ, ಯಾವುದೇ ಆಫೀಸರ್ ಇರ್ಲಿ, ರೈತ ದುಡಿದಂತ ಅನ್ನ ತಿನ್ನೋರಿದ್ರಿ, ನಿಮ್ಮ ಮೈದಾಗ ನಮ್ಮ ರಕ್ತ ಅದ, ನಮ್ಮ ಮ್ಯಾಲ ಕರುಣೆ ತೋರ್ಬೇಕಾಗ್ಯದ.
ನಾವ್ ಸ್ವಲ್ಪ ನಡ್ಕೊಂಬರೋದಂದ್ರೆ ಅದು ಒತ್ತಾಗ ಬೇಡ, ಮತ್ತವ್ರಿಗಾರ. ಬರ್ರಿ ಬರ್ರಿ ಬರ್ರಿ.
ನೀವು ಅನ್ಯಾಯ ಮಾಡ್ಲಕ್ ಹೋಗ್ಬೇಡ್ರಿ, ನೀವು ವರದಿ ಅದ ಅಂತೇಳಿ ಅನ್ಯಾಯ ಮಾಡ್ಲಕ್ ಹೋಗ್ಬೇಡ್ರಿ.
ಏ ಬರ್ರಿ, ಎಲ್ಲ ಬರ್ರಿ. ಏ ತೋ ಏ ಹನುಮರೆಡ್ಡಿ
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಬರ್ರಿ ಬರ್ರಿ. ಬೇಡ, ಸಾವಕಾಶ ಬರ್ರಿ, ಬಸ್ ತಗೊಳಂಗ.
ಬೇಕೇ ಬೇಕೇ ಬೇಕು, ಬೇಕೇ ಬೇಕು, ಬೇಕು. ಹಾಸಿ ಬಂತು, ಹಾಸಿ ಬಂತು, ನ್ಯಾಯ ಬೇಕು, ನ್ಯಾಯ ಬೇಕು. ಬೋಲೋ ಭಾರತ್ ಮಾತಾ ಕಿ. ಇವತ್ತು ಬೀದರ್ ಜಿಲ್ಲಾ ನ್ಯಾಯಕ್ಕಾಗಿ ಹೋರಾಟ, ನ್ಯಾಯಕ್ಕಾಗಿ ಹೋರಾಟ, ಎಲ್ಲಿವರೆಗೆ ಹೋರಾಟ, ಎಲ್ಲಿವರೆಗೆ ಹೋರಾಟ, ಎಲ್ಲಿವರೆಗೆ ಹೋರಾಟ, ಬೇಕೇ ಬೇಕು, ಬೇಕೇ ಬೇಕು. ಬೋಲೋ ಭಾರತ್ ಮಾತಾ ಕಿ. ಇವತ್ತ ಬೀದರ್ ಜಿಲ್ಲಾದಲ್ಲೇ ಕಾರಂಜ ಸಂತ್ರಸ್ತರ ಮೇಲೆ ಅನ್ಯಾಯ ಆಗೋದು ಇಡೀ ಜಗತ್ತು ನೋಡ್ಬೇಕಾಗ್ಯದ, ಇಡೀ ಜಗತ್ತು ನೋಡ್ಬೇಕಾಗ್ಯದ. ನಮ್ಮ ಅಂತ ಅನ್ಯಾಯ ಮತ್ತೊಬ್ರಿಗೆ ಬರಬೇಡದು. ನಮಗ ಅನ್ಯಾಯ ಆಗ್ಯದ, ನಾವು ನ್ಯಾಯತ್ವವಾಗಿ ನ್ಯಾಯಯುತವಾಗಿ ಶಾಂತವಾಗಿ ಅರ್ಪಣೆ ಮಾಡ್ಲಿಕ್ಕೆ ನಾವು ಹೇಳಿದೆವು ನಿಮಗೆ, ನಮ್ದು ಮಾಲಾರ್ಪಣೆ ಆದ್ಮೇಲೆ.
ದುಡ್ಡು ಕೊಡ್ರಿ, ದುಡ್ಡು ಕೊಡ್ರಿ, ದುಡ್ಡು ಕೊಡ್ರಿ, ದುಡ್ಡು ಕೊಡ್ರಿ.
ಸುಮ್ಮನೆ ನೀವು ಸುಮ್ಮನೆ ನೀವು ನಮ್ಮ ಬಂದ್ರೆ ಬರ್ತೇವೆ ನಾವು. ನಮ್ದೇನ್ ಕನ್ನಡ ಬರತ್ತೆ ನಿಮ್ಗ? ನಮ್ದೇನ್ ಕಾಳಜಿ ನಿಮ್ಗ? ನಮ್ ಕೊಳ್ಳಗಿನ್ ತೆಗಿಲಕ್ಕ ನಿಮ್ಗ? ನಮ್ದು ಏನ ಪರಿಹಾರ ಕೊಡ್ರಿ ಅಂತ ಹೇಳತ್ತೀರಿ.
बोलो भारत माता की, बोलो भारत माता की. ಈ ಕರ್ನಾಟಕದ ರೈತರು ನೋಡಬೇಕಾಗಿದ್ದು ಕಾರಂದ ಸಂತ್ರಸ್ತರ ಈ ಕರ್ನಾಟಕ ನೋಡಬೇಕಾಗ್ಯದ. ಎಲ್ಲ ರೈತರು, ರೈತ ಅಭಿಮಾನಿಗಳೇ, ಎಚ್ಚರಿರ್ರಿ, ಎಚ್ಚರಿರ್ರಿ. ಅಯ್ಯಯ್ಯೋ, ಪರಿಸ್ಥಿತಿ ನಿಮಗೂ ಒಂದಿನ ತರ್ತದ ಸರ್ಕಾರ. ಎಚ್ಚರಿರ್ರಿ, ಎಚ್ಚರಿರ್ರಿ. ಬೋಲೋ ಭಾರತ್ ಮಾತಾ ಕಿ. ನ್ಯಾಯ ಬೇಕು. ಬೇಕೇ ಬೇಕು, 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 ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ನಮ್ಮ ಭೂಮಿ, ನಮ್ಮ ಭೂಮಿ, ನಮ್ಮ ಭೂಮಿ, ನಮ್ಮ ಭೂಮಿ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿಯವರೆಗೆ?